ಇತ್ತೀಚೆಗೆ ಅಡಿಕೆಯ ವಿಶೇಷವಾಗಿ ಚಾಲಿ ಅಡಿಕೆಯ ದರ ಕುಸಿತವಾಗುತ್ತಿದ್ದು, ಇದಕ್ಕೆ ವಿದೇಶಗಳಿಂದ ಅಡಿಕೆ ಕಳ್ಳ ಸಾಗಾಣಿಕೆ ಪ್ರಮುಖ ಕಾರಣವೆಂದು ತಿಳಿದು ಬಂದಿದ್ದರಿಂದ ಈ ಬಗ್ಗೆ ಮತ್ತು ಅಡಿಕೆ ಬೆಳೆಗಾರರು ಹಾಗೂ ಸಹಕಾರ ಸಂಘಗಳು ಎದುರಿಸುತ್ತಿರುವ ಕೆಲವು ಸಮಸ್ಯೆಗಳ ಕುರಿತು ಕರ್ನಾಟಕ ರಾಜ್ಯ ಅಡಿಕೆ ಸಹಕಾರ ಸಂಘಗಳ ಮಹಾಮಂಡಳದ ಪರವಾಗಿ ಒಂದು ನಿಯೋಗ ಕಳೆದ ವಾರ ದೆಹಲಿಗೆ ತೆರಳಿ ವಿವಿಧ ಸಚಿವರುಗಳನ್ನು ಭೇಟಿ ಮಾಡಿ ಮನವಿ ಸಲ್ಲಿಸಲಾಯಿತು ಎಂದು ಸಾಗರದಲ್ಲಿ ಅಡಿಕೆ ಬೆಳೆಗಾರರು ಮಾಹಿತಿ ನೀಡಿದರು. ಮೊದಲು ಕೇಂದ್ರ ಗೃಹ ಖಾತೆ ರಾಜ್ಯ ಸಚಿವ ನಿತ್ಯಾನಂದ ರೈ ಅವರನ್ನ ಭೇಟಿ ಮಾಡಿ ವಿದೇಶಗಳಿಂದ ಮುಖ್ಯವಾಗಿ ಮ್ಯಾನ್ಮಾರ್ ಗಡಿಯಿಂದ ದೇಶದೊಳಕ್ಕೆ ದೊಡ್ಡ ಪ್ರಮಾಣದಲ್ಲಿ ಅಡಿಕೆ ಕಳ್ಳ ಸಾಗಾಣಿಕೆ ಮೂಲಕ ಬರುತ್ತಿರುವ ಬಗ್ಗೆ ವಿವರಿಸಲಾಯಿತು. ಸಚಿವರು ಕೂಡಲೇ ಕಾರ್ಯಪ್ರವೃತ್ತರಾಗಿ ಗಡಿ ಸಂರಕ್ಷಣಾ ಪಡೆಯ ಮುಖ್ಯಸ್ಥರೊಂದಿಗೆ ಮಾತನಾಡಿ ತಕ್ಷಣ ಈ ಬಗ್ಗೆ ಕಠಿಣ ಕ್ರಮ ಕೈಗೊಂಡು ತಮಗೆ ವರದಿ ಮಾಡುವಂತೆ ಸೂಚಿಸಿದರು. ನಂತರ ಕೇಂದ್ರ ಕಾನೂನು ಸಚಿವರಾದ ಶ್ರೀ ಅರ್ಜುನ್ ರಾಮ್ ಮೇಘವಾಲ್ ಅವರನ್ನ ಭೇಟಿ ಮಾಡಿ ಸರ್ವೋಚ್ಚ ನ್ಯಾಯಾಲಯದಲ್ಲಿ ನಡೆಯುತ್ತಿರುವ ಗುಟ್ಕಾ ನಿಷೇಧದ ಪ್ರಕರಣದಲ್ಲಿ ಅಡಿಕೆಗೆ ಯಾವುದೇ ತೊಂದರೆಯಾಗದಂತೆ ಕೇಂದ್ರ ಸರ್ಕಾರದ ನಿಲುವನ್ನ ಕೋರ್ಟಿಗೆ ತಿಳಿಸುವಂತೆ ಮನವಿ ಮಾಡಲಾಯಿತು ಎಂದರು.
ತೋಟಗಾರರು ಕೂಡ ಹೋಗಿದ್ವಿ. ಮಹಾಮಂಡಲದ ನಮ್ಮ ಇವರು ಗ್ರಾಮ ಮಂಜಪ್ಪನವರು ಅವರೆಲ್ಲರ ಜೊತೆಯಲ್ಲಿ ನಾವು 5 ಜನ ಎಲ್ಲ ಸದಸ್ಯರು ಕೂಡ ಡೆಲ್ಲಿಗೆ ಹೋಗಿದ್ವಿ. ಹೋದ ಸಂದರ್ಭದಲ್ಲಿ ಡೆಲ್ಲಿ ಒಳಗೆ ನಾವು 5 ಜನ ಮಂತ್ರಿಗಳನ್ನು ಭೇಟಿ ಮಾಡಿದ್ವಿ, ಎಲ್ಲ ನಮ್ಮ ಮಂಜಪ್ಪನವರ ನೇತೃತ್ವದಲ್ಲಿ. ಯಾಕೆಂದರೆ ಇವತ್ತು ನಮ್ಮ ಕರ್ನಾಟಕದಲ್ಲಿ ನಾವು ಮಂತ್ರಿಗಳನ್ನು ಭೇಟಿ ಮಾಡೋದು ಕಷ್ಟ ಇದೆ. ಅದು ಸೆಂಟ್ರಲ್ ಹೋಗಿ ನಾವು ಮಂತ್ರಿಗಳನ್ನು ಭೇಟಿ ಮಾಡ್ತೀವಿ ಅಂದರೆ ಅದಕ್ಕೆ ನಾನು ವಿಶೇಷವಾಗಿ ಮಂಜಪ್ಪನವರಿಗೆ ನಾನು ಅಭಿನಂದನೆ ಹೇಳಬೇಕಾಗುತ್ತೆ. ಅದು ಕೂಡ ಒಂದು ಅಪಾಯಿಂಟ್ಮೆಂಟನ್ನು ಡೆಲ್ಲಿ ಒಳಗೆ ತಗೊಂಡು ಡೆಲ್ಲಿ ಒಳಗೆ ನೇರವಾಗಿ ಹೋಗಿ ನಾವು ಮಂತ್ರಿಗಳನ್ನು ಭೇಟಿ ಮಾಡಿದಾಗ ಒಳ್ಳೆ ನಮಗೆ ಅವರು ಸಲಹೆ ಸಹಕಾರಗಳನ್ನು ನಮ್ಮ ಎದುರಿಗೆ ಕೊಟ್ಟರು. ಇವತ್ತು ಫಸ್ಟ್ ನಾವು ನಿತ್ಯಾನಂದ ರೈ ಅವರನ್ನ ಭೇಟಿ ಮಾಡಿದ್ವಿ. ಅವರು ಅಡಿಕೆಗೆ ಸಂಬಂಧಪಟ್ಟಂಥ ರಾಜ್ಯ ಗೃಹ ಸಚಿವರು. ಆ ಸಂದರ್ಭದಲ್ಲಿ ಅವರು 2-3 ರಾಜ್ಯಗಳ IG ಅವರಿಗೆ ನೇರವಾಗಿ ನಮ್ಮ ಎದುರಿಗೆ ಕೂರಿಸ್ಕೊಂಡು ಫೋನ್ ಮಾಡಿ ಆ ಫೋನಿನ ಮುಖಾಂತರ ಕಳ್ಳ ಸಾಗಾಣಿಕೆ ಇದೆ, ಅಡಿಕೆ ಎಲ್ಲಿಂದ ಬರ್ತಾ ಇದೆ, ಹೇಗೆ ಬರ್ತಾ ಇದೆ, ಅದನ್ನು ದಯಮಾಡಿ ನೀವು ಅದನ್ನು ನಿಲ್ಲಿಸಬೇಕು ಅನ್ನೋದನ್ನು ನಮ್ಮ ಎದುರಿಗೆ ಸೂಚನೆ ಕೊಟ್ಟಂಥ ನಿದರ್ಶನಗಳನ್ನು ನಾವು ನೋಡಿದ್ವಿ. ಅದೇ ರೀತಿ ಮತ್ತೆ ನಾವು ಕಾನೂನು ಮಂತ್ರಿಗಳನ್ನು ಭೇಟಿ ಮಾಡಿದ್ವಿ, ಪ್ರಹ್ಲಾದ್ ಜೋಶಿಯವರನ್ನು ಭೇಟಿ ಮಾಡಿದ್ವಿ, ಅವ್ರು ಹೇಳಿದಂಗೆ ಉಪರಾಷ್ಟ್ರಪತಿಗಳನ್ನು ಭೇಟಿ ಮಾಡಿದ್ವಿ. ಎಲ್ಲ ಮಂತ್ರಿಗಳು ಕೂಡ ನಮಗೆ ಅಡಿಕೆ ಬಗ್ಗೆ ವಿಶೇಷವಾಗಿ ಕಾಳಜಿಯನ್ನು ವಹಿಸಿ ನಾವು ಅದನ್ನು ಕಳ್ಳ ಮಾರ್ಗಗಳು ಏನು ಹೇಳಿದ್ರು ಅದನ್ನು ನಾವು ತಡೆಯೋದಕ್ಕೆ ಎಲ್ಲ ಥರದ ಸಹಕಾರವನ್ನು ಕೊಡ್ತೀವಿ ಅಂತೇಳಿ ಭರವಸೆ ಕೊಟ್ಟಿದ್ದಾರೆ. ನಾವು ಕೂಡ ನಮ್ಮ ತೋಟಗಾರರು ಇರ್ಬೋದು ಮತ್ತು ಆಪ್ಕೋಸ್ ಇರ್ಬೋದು, ನಾವು ನಮ್ಮ ಭಾಗದ ರೈತರಿಗೆ ಯಾರು ಎದೆಗೊಳ್ಳೋದು ಬೇಡ, ಖಂಡಿತವಾಗೂ ನಾವು ನಿಮ್ಮ ಪರವಾಗಿದ್ದೀವಿ. ನಿಮ್ಮ ಪರವಾಗಿ ಅಡಿಕೆ ವಿಷಯದಲ್ಲಿ ನಾವು ಹೋರಾಟ ಮಾಡೋದಕ್ಕೆ ಬೆಂಗಳೂರು ಆಗ್ಬೋದು, ಡೆಲ್ಲಿ ಆಗ್ಬೋದು, ಅದಕ್ಕೆ ನಾವೆಲ್ಲರೂ ರೆಡಿ ಇದ್ದೀವಿ ಅಂತೇಳಿ ನಾನು ವಿಶೇಷವಾಗಿ ರೈತರಿಗೆ ನಾನು ಸಲಹೆ ಕೊಡ್ತೀನಿ. ಅದೇ ರೀತಿ ಇನ್ನೊಂದೇನಪ್ಪ ಅಂದರೆ, ಈಗ ಒಳ್ಳೆ ರೇಟ್ ಇದ್ದಾಗ ನಮ್ಮ ರೈತರುಗಳು ಅಡಿಕೆಯನ್ನು ಸ್ವಲ್ಪ ಅರ್ಧ ಮಟ್ಟಿಗೆ ಮಾರಬೇಕು. ನಾವು ನಮ್ಗೆ 50, 60, 70 ಸಾವಿರ ಬರಬೇಕು ಅಂತೇಳಿ ನಾವು ಅಡಿಕೆಯನ್ನು ಸ್ಟಾಕ್ ಮಾಡಿದಷ್ಟು ಈ ಥರ ಸಮಸ್ಯೆಗಳು ನಮ್ಗೆ ಜಾಸ್ತಿ ಆಗುತ್ತೆ. ಹಾಗಾಗಿ ನಮಗೆ ಒಂದು ರೇಟು ತೃಪ್ತಿ ಇದೆ ಅಂದಾಗ ಆ ರೇಟಲ್ಲಿ ನಾವು ಅಡಿಕೆಯನ್ನು ಕೊಟ್ಟರೆ ಈ ಸಮಸ್ಯೆ ಕಡಿಮೆ ಆಗುತ್ತೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಇಷ್ಟು ಹೇಳಿ ನಾನು ಮಾತು ಮುಗಿಸ್ತೀನಿ. ಧನ್ಯವಾದ.
ಎಲ್ರಿಗೂ ಗೊತ್ತಿದೆ, ಅಡಿಕೆ ಈ ಗುಟ್ಕಾ ಕೇಸ್ ಒಂದು ನಡೀತಾ ಇದೆ. ಅದಕ್ಕೆ ವಿವರಗಳು ತುಂಬ ಇದೆ, ಆದರೆ ಒಟ್ಟಿನೊಳಗೆ.